ಮೇಷರಾಶಿಯವರಿಗೆ ಅಧಿಪತಿ ಕುಜ. ಮೇಷರಾಶಿಗೆ ಸಾಡೆ ಸಾತ್ ಆರಂಭವಾಗಿದೆ ಈಗಾಗಲೇ. ಯಾಕೆಂದರೆ ಹನ್ನೆರಡನೇ ಮನೆಗೆ ಶನಿ ಮಹಾತ್ಮ ಬಂದುಬಿಟ್ಟಿದ್ದಾನೆ. ಇನ್ನು ಎರಡೂವರೆ ವರ್ಷಗಳ ಕಾಲವೂ ಸಹಿತವಾಗಿ ಶನಿ ಮಹಾತ್ಮ ಇರ್ತಾನೆ. ಅಂದಾಗ ಈ ವರ್ಷ ಪೂರ್ತಿ ಶನಿ ಮಹಾತ್ಮನ ಕಾಟ ಇದ್ದೇ ಇರ್ತದೆ. ದ್ವಾದಶೇ ಜನ್ಮಗೆ ರಾಶೋ ದ್ವಿತೀಯೈಶ್ಚ ಶನೈಶ್ಚರಃ ಸಾರ್ಧಾನಿ ಸಪ್ತ ವರ್ಷಾಣಿ ತದಾ ದುಃಖೈರುತೋ ಭವೇತ್. ದುಃಖವನ್ನು ಅನುಭವಿಸಬೇಕಾಗ್ತದಂತೆ. ಅಪವಾದಗಳು ಬರ್ತದೆ, ಅವಮಾನ ಆಗ್ತದೆ, ಅಪರಾಧಿಗಳಾಗುವಂತಹ ಸನ್ನಿವೇಶ ಇರ್ತದೆ, ನಷ್ಟ ಆಗ್ತದೆ, ಆರೋಗ್ಯಕ್ಕೆ ತೊಂದರೆ ಇರ್ತದೆ, ಇತ್ಯಾದಿಗಳೆಲ್ಲವೂ ಉಂಟಾಗುವಂತಹ ಸಾಧ್ಯತೆ ಇದೆ ಮೇಷರಾಶಿಯವರಿಗೆ. ನೋಡಿ, ಮೇಷರಾಶಿಯವರಿಗೆ ಗುರುವಿನ ಬಲ ಚೆನ್ನಾಗಿದೆ. ಏನಾದರೂ ಮದುವೆ ಮಂಗಲ ಕಾರ್ಯ ಏನಾದರೂ ಮಾಡಿಕೊಳ್ಳುವಂತಹ ಒಂದು ಪ್ರಮೇಯ ಇದ್ದಲ್ಲಿ ಮೇ ಹದಿಮೂರನೇ ತಾರೀಕಿನವರೆಗೆ ಒಳ್ಳೆಯ ಅವಕಾಶ ಇರ್ತಕ್ಕಂಥದ್ದು. ಅಷ್ಟರ ಒಳಗೆ ಮಾಡ್ಕೊಳ್ಳಿ. ಅದಕ್ಕೂ ನಂತರದಲ್ಲಿ ಗುರುಬಲ ಇರೋದಿಲ್ಲ, ಗುರುಬಲ ಹೊರಟೋಗ್ಬಿಡ್ತದೆ. ಶನಿಯ ಪ್ರಭಾವ ಜಾಸ್ತಿ ಆಗಿರ್ತದೆ, ಕಷ್ಟ ನಷ್ಟಾದಿಗಳು ಜಾಸ್ತಿ ಆಗ್ತದೆ, ಉದ್ಯೋಗದಲ್ಲಿ ನಷ್ಟ ಉಂಟಾಗುವಂತಹ ಸಾಧ್ಯತೆ ಇದೆ, ಮಾನಸಿಕವಾದಂತಹ ಕ್ಷೋಭೆ ಉಂಟಾಗ್ತದೆ, ವ್ಯವಹಾರದಲ್ಲಿ ಈ ವರ್ಷದಲ್ಲಿ ಸೋಲು ಉಂಟಾಗುವಂತಹ ಸಾಧ್ಯತೆ ಇದೆ, ಬೆನ್ನಿನ ಭಾಗದಲ್ಲಿ ಅಥವಾ ಕಾಲಿನ ಭಾಗದಲ್ಲಿ ನರದೌರ್ಬಲ್ಯ ಉಂಟಾಗುವಂತಹ ಸಾಧ್ಯತೆ ಇದೆ. ಕಾರಣ ರಾಹು ಹನ್ನೊಂದನೇ ಮನೆಗೆ ಬರ್ತಾನೆ, ಅಂದರೆ ಲಾಭಸ್ಥಾನಕ್ಕೆ ಅದು ಬಾಧಾಸ್ಥಾನವಾಗಿರ್ತಕ್ಕಂಥದ್ದು. ಆದ್ದರಿಂದ ಸಾಕಷ್ಟು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಸ್ತ್ರೀಯರಿಗೆ ಸಾಕಷ್ಟು ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಈ ವರ್ಷದಲ್ಲಿ ವಿಶ್ವಾವಸು ನಾಮ ಸಂವತ್ಸರದಲ್ಲಿ. ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಪ್ರಾಪ್ತಿ, ಉದ್ಯೋಗ ಇದ್ದವರಿಗೆ ಪ್ರಗತಿ ಉಂಟಾಗುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ಈ ವರ್ಷ ಕೆಲವರಿಗೆ ಶುಭ ಇದೆ, ಕೆಲವರಿಗೆ ಅಶುಭ ಇದೆ. ಅಶುಭ ಇರತಕ್ಕಂಥವರು ಅರ್ಥಾತ್ ಪ್ರತಿಕೂಲ ಇರತಕ್ಕಂಥವರು ಪರಿಹಾರಾರ್ಥವಾಗಿ ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ವಿಶೇಷವಾಗಿ ಮಾಡ್ಕೊಳ್ಬೇಕು.